ಒಬ್ಬ ಮನುಷ್ಯನ ಹಿಡ್ಕೋರಿ, 4 ಎಕರೆ ಗೊಂಜಾಳ ಬೆಳ್ಯಾಕ ಕೊಡ್ರಿ. ಒಬ್ಬ ಮನುಷ್ಯ 4 ಎಕರೆ ಗೊಂಜಾಳ ಇಂಟು 300, 3 4 12, 1200 ಎಕರೆ ನಿಮಗ ರಾ ಮಟೀರಿಯಲ್ ಸಿಗ್ತದೆ. Why is not possible? ಮನಸ್ಸು ಮಾಡಿದ್ರ ಪ್ರತಿ ಒಂದು ಪಾಸಿಬಲ್ ಇದೆ. ನಮಸ್ಕಾರ. ಇವತ್ತಿನ ದಿವಸ ನಮ್ಮ ವಿಧಾತ ಕಂಪ್ನಿಯವರು ಸೈಲೇಜ್ ರಸಮೇವು, ಇಂಗ್ಲಿಷ್ ನಲ್ಲಿ ಸೈಲೇಜ್ ಅಂತೀವಿ, ಕನ್ನಡದಲ್ಲಿ ರಸಮೇವು. ರಸಮೇವನ್ನ ಹೇಗೆ ನಾವು ಒಳ್ಳೆಯ ರಸಮೇವು ತಯಾರಿಸಬೇಕಾಗಿದೆ. ನಮ್ಮ ಸೈಲೇಜ್ ಮಷೀನು ಸೈಲೇಜ್ ತಯಾರು ಮಾಡಬೇಕಾದಂತಹ ಮೂಲ ವಸ್ತು ನಮ್ಮಲ್ಲಿ ಎಲ್ಲಿ ತಯಾರಾಗ್ತದೆ ಅಂತಂದ್ರ ಬ್ರೆಜಿಲ್ ದೇಶದಲ್ಲಿ ತಯಾರಾಗ್ತದೆ. ನೀವು ಮಷಿನ್ ತಗೊಳ್ಳೋರದರಿ, ಮಷಿನ್ ಮಾಡಬೇಕು ಅನ್ನುವಂತ ವಿಚಾರದಾಗ ಇದೀರಿ. ಆ ಮಷಿನ್ ಬಗ್ಗೆ ನೀವು ಯಾವುದೇ ರೀತಿಯಾದ ಸಂದೇಹಗಳಿದ್ರ ಇಲ್ಲಿ ಕ್ಲಾರಿಫೈ ಮಾಡ್ಕೊಂಡ ಎಲ್ಲಾ ಬೆಳೆಗಳು ಸೈಲೇಜ್ ಮಾಡೋದು ನಾವು ಮಾಡಿದೀವಿ. ಎಲ್ಲಾ ಬೆಳೆಗಳಿಗೂ ಸೈಲೇಜ್ ನಾವು ಆಲ್ರೆಡಿ ತಯಾರು ಮಾಡಿ ಕೊಟ್ಟಿದ್ದೀವಿ. ಬಟ್ ಅದರ ಜೊತೆಗೆ ನಾವು ಕಬ್ಬನ್ನ ಹೆಂಗ್ ಸೈಲೇಜ್ ಮಾಡ್ಬೇಕನ್ನುವಂಥದ್ದಂದ್ರ ನಮ್ಮ ಮಷಿನರಿ ಏನು ವಿಧಾತ ಕಂಪ್ನಿದ ಮಷಿನರೀಸ್ ಅದಾವು, ಅವೆಲ್ಲ ಕೂಡ ನಮ್ಮಲ್ಲೇ ಸೈಲೇಜ್ ಮಾಡಾಕ ಎಲ್ಲಾ ವೆಲಿಡ್ ಅದಾವ. ನೀವು ಡೈರೆಕ್ಟ್ ಕಬ್ಬನ್ನ ಕಡದ ಅದ್ರಾಗ ಹಾಕಿದ್ರು ಕೂಡ ಅದ ಸೈಲೇಜ್ ಮಾಡುವಂತ ಪರಿವರ್ತನೆ ಮಾಡ್ತೈತಿ. ಇದಕ್ಕ ಏನ್ರಿ ದನ ಕರುಗಳಿಗೆ, ಮೇಕೆ, ಈಗ ನೋಡ್ರಿ ಗೋಟ್ ಫಾರ್ಮಿಂಗ್ ಬಾಳ್ ಕೊಡ್ತಾ ಇದ್ದಾರೆ ಗೌರ್ಮೆಂಟ್. ಯಾಕೆ ಕೊಡ್ತಾ ಇದ್ದಾರೆ ಅಂದ್ರ national committee, board of committee ಏನಿದೆ ನಮ್ ಇಂಡಿಯಾದಂತಂದ್ರ ಇವತ್ತು ನಮಗ್ ತಿನ್ನಾಕ ಆಹಾರ ಒಟ್ಟ ಏನೋ ಆಯ್ತು, ನಮ್ಮ ಭೂಮಿಯಾಗ ಒಂದ್ ಕಾಲ ನಮಗ ಇವತ್ತಿ ಬೆಳ್ಯಾಕ ಏನೋ ಆಪ್ಷನ್ ಸಿಗ್ಲಿಲ್ಲ. 3 ವರ್ಷ ನಾವು ಕುಂತು ತಿಂದ್ರು ನಮ್ಮ ಜನರಿಗೆ ಆಹಾರ ಆಗ್ಬೇಕಂತ ಏಕಾಸ ಸಾವಿರಾರು ಟನ್ ಆಹಾರಗಳನ್ನ ಖರೀದಿ ಮಾಡಿ ಇಟ್ಟಿರ್ತೈತ್ರಿ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್. ಆಹಾರ ಭದ್ರತಾ ಯೋಜನೆದೊಳಗ ಇದು ನಮ್ಮ ಸೈಲೇಜ್ ಬರ್ತೈತಿ. ಇದು ಒಂದು ಆಹಾರನ. ಯಾವ ಆಹಾರ ರೀ? ನಮ್ಮ ದನಕರುಗಳಿಗೆ ಆಹಾರ ಇದು. ಇದು ಮೇಕೆ, ಮೇಕೆ ಮೇಕೆ ಮೀನು. ಈಗ ಯಾಕೆ ಮೇಕೆನು ಅಂದ್ರ ಅದು ಆಹಾರ, ಮೇಕೆನು ಕೂಡ ಆಹಾರ. ಎಲ್ಲಿ ಆಹಾರ? ಮನುಷ್ಯನಿಗೆ ಅದು ಮೇಕೆ ಆಹಾರ. ಆ ಬಳಕೆ ಮಾಡುವಂತದ್ದು 10 ಲಕ್ಷ ಒಳಗಿನ ಮಷಿನ್ ಅವ್ರ ಕಡೆ ಇದಾವ. ಒಂದು 4D, ಒಂದು 8D, ಇವೆರಡು ನಿಮ್ಗೆ ಏನ್ ಮಾಡ್ತಾವ ಅಂದ್ರ ಕಮರ್ಷಿಯಲ್. ನೀವು ಉದ್ಯೋಗಕಾರ 50 ಲಕ್ಷ ಹಾಕ್ತೀರಿ, ಒಂದು ಪ್ಯೂನ್ ಕೆಲ್ಸಕ್ಕೆ 50 ಲಕ್ಷ ಕೊಡ್ತೀರಿ. ನಮ್ಮ ಮಕ್ಕಳಿಗೆ, ನಮ್ಮ ರಿಲೇಷನ್ದವ್ರಿಗೆ ನಾವು 5 ಲಕ್ಷ 10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಸಾಲ ಮಾಡಿ ಸರ್ಕಾರ ಕೊಡತೈತಿ, ಅದನ್ನ ದೊಡ್ಡ ಪ್ರಾಮಾಣಿಕವಾಗಿ ಮುಂದೆ ಬರಬೇಕು ಅಂತ ವಿಚಾರ ಮಾಡಲ್ಲ. ಬರೇ ಸಬ್ಸಿಡಿ ಎಷ್ಟು ಸಿಗ್ತೈತ್ರಿ? ನಾನು ಎಷ್ಟು ಜನ ಕ್ವಶನ್ ಕೇಳ್ತಾರ, ಸಬ್ಸಿಡಿ ಐತಿ ಇಲ್ಲ, ಸಬ್ಸಿಡಿ ಇದ್ರ ಮಾಡ್ತೇವೆ, ಇಲ್ದ್ರ ಇಲ್ಲ. Subsidy is the supported. ನಮ್ ಗಾಡಿ ಯಾವಾಗ ಬಂದ್ ನಿಂತಿರ್ತೈತಿ ಅವಾಗ ಡಕಲ್ ಸ್ಟಾರ್ಟಿಗೆ ದುಡಾಕ್ ಸಬ್ಸಿಡಿ ಐತಿ ವಿನಃ ನಮ್ಗೆ ಅದ ರನ್ ಮಾಡಕಲ್ಲ. ಅದನ್ನ ನಾವು ತಲೆಯಾಗ ಇಟ್ಕೋಬೇಕು. ಇವತ್ತು ಯಾರು ಸಬ್ಸಿಡಿ ನಾವು ಕೊಡಂಗಿಲ್ಲ, ನಾ ಮಷಿನ್ ಮಾಡತ್ರ ವಿನ್ ಹಾಕಿನಿ ಅಂತ ಮನಸ್ಸಿತ್ತಂತಂದ್ರ ಈ is 100% success. ಆ ವಿನ್ ಆಗೇ ಆಗ್ತಾನ್ರಿ. ಯಾಕಂತಂದ್ರ 2 ರೂಪಾಯಿ 3 ರೂಪಾಯಿ ಪರ್ಚೇಸ್ ಮಾಡಿದಂತ ರಾ ಮಟೀರಿಯಲ್ ನಿಮಗ್ 6 ರೂಪಾಯಿ ಸೇಲ್ ಆಗ್ತೈತಿ. ನಾವು ತಗೋತೀವಿ ಸಾವಿರಾರು ಟನ್. ನಮ್ಮ ಕರ್ನಾಟಕ ಸರ್ಕಾರದವರು ಪ್ರತಿ ಡೈರಿಗೆ ಸಾವಿರಾರು ಕೋಟಿ ರೂಪಾಯಿ ಬಂಡವಾಳನ್ನ ಹಾಕಿ ಆ ದನಕರೆ ಬೇಕಾದಂತಹ ಧಾನ್ಯವನ್ನ ಡೈರಿ ಮುಖಾಂತರ ಸಪ್ಲೈ ಮಾಡತ್ತಾರೆ. ಅದು 8 ರೂಪಾಯಿದಿಂತ 40-42 ರೂಪಾಯಿ ಮಟ್ಟ ನಿಮ್ಗೆ ಬೀಳತೈತಿ. ಈಸಿಯಾಗಿ ನಮ್ಮ ಹೊಲದಾಗಿಂದ ಇದ್ದಿದ್ದ ನಾವ ಮಾಡಿ ನಾವ ತಯಾರು ಮಾಡಿದ್ರ ಪ್ರತಿ ಡಿಸ್ಟಿಕ್ ಇಡೀ ನಮ್ಮ ರಾಜ್ಯ ತುಂಬಾ ಏನ್ ಇದಾವಲ್ರಿ 32 ಡಿಸ್ಟಿಕ್ ಒಳಗೆ, 32 ಡಿಸ್ಟಿಕ್ ದಾಗ ತಾಲೂಕಿಗೆ ಒಂದೊಂದಂತ ನಾವು ಮಷಿನ್ಗಳು ಮಾಡಿದ್ರ ಇವತ್ತು ನಮ್ಮಲ್ಲೇ ಬೆಳೆದಂತ ರಾ ಮಟೀರಿಯಲ್ ನಮಗೆ ಸಿಗ್ತೈತಿ, ಅದ್ರ ಲಾಭನೂ ನಾವು ಉಣ್ತೀವಿ, ನಮ್ಮವನ್ನ ಅಲ್ಲಿ ಸೇಲ್ ಮಾಡ್ತಾನ. ಇವತ್ತು ಒಂದು ಯರಗಟ್ಟಿ ಒಳಗೆ ನಾವು ಫೋರ್ಜ್ ಹಾರ್ವೆಸ್ಟರ್ ಮಾಡ್ತಾ ಇದ್ದಾರೆ.
ಒಬ್ಬ ಯಲ್ಲಪ್ಪ ರೆಡ್ಡಿ ಅಂತ ಹೇಳ್ರಿ. ಯಲ್ಲಪ್ಪ ರೆಡ್ಡಿ ಅವರು ಫೋರ್ಜ್ ಹಾರ್ವೆಸ್ಟರ್ 1 ಲಕ್ಷ ರೂಪಾಯಿ ರೀ. 4 ಟ್ರ್ಯಾಕ್ಟರ್ ರನ್ನಿಂಗ್ ಇದಾವೆ, 2 ಟ್ರ್ಯಾಕ್ಟರ್ ಕ್ಯಾರಿ ಮಾಡಕ್ ಅದಾವ. ಒಂದು ನಮ್ಮದು ಎಡ್ಡಿ ಮಷಿನ್ ಐತಿ, ವಿಧಾತದ ಎಡ್ಡಿ ಮಷಿನ್ ಇದೆ. ಎಡ್ಡಿ ಮಷಿನ್ಗೆ ಸೈಲೇಜ್ ಮಾಡ್ತಾ ಇದ್ದಾರೆ. ಸೈಲೇಜ್ ತಯಾರು ಮಾಡುವಂತ ಇದು ಮಷಿನ್ ನಮ್ದು ಎಡಿ ವಿಧಾತದ್. ಎಡಿ ಅಂದ್ರೆ 8 ಡ್ರಮ್ ಇರ್ತಾವ್ರ, ತಳಗ 4 ಮ್ಯಾಲ 4. ಸಿಂಗಲ್ ಟೈಮ್ದಾಗ ಒಂದು 2 ಡಬ್ಬಿ ತುಂಬಿದ್ವು ಅಂದ್ರೆ ಸಿಂಗಲ್ ಪ್ರೆಸ್ ಆಯ್ತಂದ್ರೆ ನಿಮ್ಗೆ 30 ಕೆಜಿ 60 ಕೆಜಿ ಬ್ಯಾಗ್ ರೆಡಿ ಆಗ್ಬಿಡ್ತೈತಿ. 4D ಒಳಗ 2 ಟೈಮ್ಸ್ ಮಾಡ್ಬೇಕು. ಅಂದಾಗ ಅದ 4D ಇರ್ತ, ಇದು ಎಡಿ ಇದೆ. ಎಡಿ ಒಳಗ ಕಮರ್ಷಿಯಲ್ ಮಾಡ್ಬೇಕು, 4D ಇದ್ದಾರ ನೀವು ಡೊಮೆಸ್ಟಿಕ್ ಮಾಡ್ಕೋಬೇಕು. ನಿಮ್ಮ 20 40 50 ದನಗಳು ಇದ್ರೆ ನೀವು 4D use ಮಾಡ್ಕೋಬಹುದು. ಇಲ್ಲ ನಾವು ಕಮರ್ಷಿಯಲ್ ಮಾಡ್ತೀವಿ ಸರ್, ನಾವು ರಾ ಮಟೀರಿಯಲ್ ಕೊಡ್ತೀವಿ. ಏನ್ ಈಸಿ ಟೆಕ್ನಿಕ್ ಐತಿ. ಒಬ್ಬ ನಾನೀಗ ಸೈಲೇಜ್ ಮಷಿನ್ ಮಾಡೋನಿದ್ದೀನಿ, ಒಂದೊಂದು ಡಿಸ್ಟಿಕ್ ನಾನು ಒಬ್ಬನು ಮಾಡೋನಿದ್ದೀನಿ. ನಾನು 10 ಲಕ್ಷ 5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಕ್ ಮುಂದಿದ್ದೀನಿ. ನನ್ನ ಕೆಪಾಸಿಟಿ 5 ಲಕ್ಷ, ನೀವು 4D ಮಾಡ್ರಿ. ನಂದು 10 ಲಕ್ಷ ಇದೆ, ನಾವು ಎಡ್ಡಿ ಮಾಡೋಣ. ಎಡ್ಡಿ ಮಾಡಿದ್ರ ನಾನು ಏನ್ ಮಾಡ್ಬೇಕಂದ್ರ ಮಷಿನ್ ಖರೀದಿ ಮಾಡ್ಬೇಕು. ಪ್ರತಿ ಒಂದ್ ಹಳ್ಳಿ, ಒಂದು ಪಂಚಾಯತಿಗೆ 300 400 ಟೋಟಲ್ ಹಳ್ಳಿ ಬರ್ತಾವ ನಿಮಗೆ. ಎಷ್ಟ್ ಬರ್ತಾರೆ ಒಂದು ಹುಬ್ಳಿಗೆ? ಒಂದು ಪಂಚಾಯತಿ ಅಂತದ 300 400 ಪಂಚಾಯತಿ, ಗ್ರಾಮ ಪಂಚಾಯತಿಗಳು. ಆ ಒಂದ್ ಹಳ್ಳಿಯಾಗ ಒಬ್ಬ ಮನುಷ್ಯನ ಹಿಡ್ಕೋರಿ, 4 ಎಕರೆ ಗೊಂಜಾಳ ಬೆಳ್ಯಾಕ ಕೊಡ್ರಿ. ಒಬ್ಬ ಮನುಷ್ಯ 4 ಎಕರೆ ಗೊಂಜಾಳ ಇಂಟು 300, 3 4 12, 1200 ಎಕರೆ ನಿಮಗ ರಾ ಮಟೀರಿಯಲ್ ಸಿಗ್ತದೆ. Why is not possible? ಮನಸ್ಸು ಮಾಡಿದ್ರ ಪ್ರತಿ ಒಂದು ಪಾಸಿಬಲ್ ಇದೆ. ಇವತ್ತಿಗೆ ರೈತಿಗೆ ನಾನು ಹೇಳಿದೆ 40,000 1 ಎಕರೆ ನೀವು ಮೇಜ್ ಹಾಕಿದ್ರ ಅದ ನಿಮಗೆ ಕೆಲವೊಂದು ಸಪರೇಟ್ ಸೈಲೇಜ್ ಸಲುವಾಗಿ ಸಪರೇಟ್ ಮೇಜ್ ಅಂತ ಹಾಕುವಂತ ಇವತ್ತು ತಳಿಗಳಿದಾವ. ಅದನ್ನ ಹಾಕಿದ್ರ 15 ಅಂತ 20 ಟನ್ ಪರ್ ಎಕರೆ ಬರ್ತೈತಿ. ನಾವು 20 ಟನ್ ಕಬ್ಬು ಬೆಳ್ಯಾಕತ್ತೇವಿ, 3 ರೂಪಾಯಿ ಕೊಡ್ತಾರ. ಅದನ್ನ ವರ್ಷಾನ್ ವರ್ಷ ಬಂಡವಾಳ ಹಾಕಿ ದುಡಿದು ಪೆಟ್ರೋಲ್ ರೈತರಿಗೆ ಕೊಟ್ರೆ ಬಿಲ್ ತಗೋತೇವೆ, ಇಲ್ಲರ ಅವ್ರ ದಂಧೆ ಮಾಡಿದ್ರೆ ಸುಮ್ಮನೆ ಮನ್ಯಾಗ ಕುಂಡಿರ್ತೀವಿ. ಎಷ್ಟೋ ಮಂದಿ ರೈತರ ರೊಕ್ಕ ಬಂದಿಲ್ಲ ಇವತ್ತಿನವರೆಗೂ, 10 ವರ್ಷ ಆಯ್ತು ಕಬ್ಬಿನ ಬಿಲ್ಗಳು ಹಿಂದ್ ಹಚ್ಚಿದವರು. ಅಂತದ್ರಾಗ ನೀವು 2 ರೂಪಾಯಿ 3 ರೂಪಾಯಿದಂಗ ಖರೀದಿ ಮಾಡ್ರ ಅಲ್ಲಿ ನಮ್ಮ ರೈತ ಬದುಕಿದ. ಅವ್ 4 ಎಕರೆ ಬೆಳೆದ ಅಂತಂದ್ರ ನೀವು 20 ಹಿಡಿದ್ರ 40 40 80 ಟನ್ ಅಂತ್ರಿ, 8 3 24, 2,40,000 ರೂಪಾಯಿ ಹಡಕೆ ಸಿಕ್ತು ಬರೀ 85 ದಿವಸದಲ್ಲಿ. 85 ದಿವಸದಲ್ಲಿ ಬರೀ ಅವನಿಗೆ 2,10,000 ಸಿಕ್ತ್ರಿ. ಅದಕ್ಕೆ ಅವ್ 12 ತಿಂಗಳು ಯೂಸ್ ಮಾಡ್ಕೋತಾನ. ಅಷ್ಟೇ ನೀರ್ ಹಸ್ತಾನು, ಅಷ್ಟೇ ಕಷ್ಟ ಪಡ್ತಾನು, ಎಲ್ಲಾ ಮಾಡ್ತಾನು, 12 ತಿಂಗಳು ವೇಸ್ಟ್ ಆಕತ್ತ. ಮನುಷ್ಯನ ಜೀವನದಾಗ ಎಲ್ಲಾನು ಪಡಿಬಹುದು, ಬೇಕಾದ್ ಪಡಿಬಹುದು, ಬಟ್ ಕಳೆದ ಹೋದ ಸಮಯ ಎಂದೂ ಸಿಗೋದಿಲ್ಲ. ಆ ಸಮಯ ನಾವ 12 ತಿಂಗಳು ವೇಸ್ಟ್ ಮಾಡಿ ನಾವು 2 ಲಕ್ಷ ರೂಪಾಯಿ ಕಬ್ಬು ಬೆಳಿಬೇಕಾದ್ರ ಅದ್ರಾಗ 1 ಲಕ್ಷ ರೂಪಾಯಿ ಕಳ್ಕೊಂಡಿರ್ತೇವೆ. ಯಾವ್ದು ಖರ್ಚಿಲ್ಲ, ವೆಚ್ಚ ಇಲ್ಲ, ಕಳೆ ಇಲ್ಲ, ಎಲ್ಲಾ ಕಳೆ ನಿರ್ವಹಣೆ ನಿಮ್ಗ ಏನದಾವ ನಾನು.